ಇದು Sunday vlog. Sunday ನಮ್ಮ ಯಜಮಾನರು ಮತ್ತು ದೊಡ್ಡ ಮಗ ಈಚೆಗೆ ಹೋಗಿ ಏನೇನು ಬೇಕೋ ಸರ್ಕೆಲ್ಲ ತರ್ತಾರೆ. ಇಲ್ಲಿ ನಾನು ಸಮ್ಮರ್ ಸ್ಟಾರ್ಟ್ ಆಗಿರೋದಕ್ಕೆ ಐಸ್ ಕ್ರೀಮ್ಸು ಒಂದಷ್ಟು ಸ್ಟಾಕ್ ತರಿಸಿದ್ದೀನಿ. ಫ್ರೀಝರಲ್ಲಿ ಸ್ಟಾಕ್ ಇಟ್ಕೊತೀನಿ. ಪ್ರತಿದಿನ ಅಥವಾ ದಿನ ಬಿಟ್ಟು ದಿನ ಬಿಸಿಲು ಹೊತ್ತಲ್ಲಿ ಮಕ್ಕಳಿಗೆ ಕೊಡ್ತೀನಿ, ನಾನು ತಿಂತೀನಿ. ಸೊ ಬಾಡಿ ಹೈಡ್ರೇಟೆಡ್ ಆಗಿ ಇಟ್ಕೋಬೇಕು. ಐಸ್ ಕ್ರೀಮ್ಸೇ ಅಲ್ಲ, ಮಿಲ್ಕ್ ಶೇಕ್ಸ್ ಆಗಲಿ, ಜ್ಯೂಸ್ ಆಗಲಿ, ಎಳ್ನೀರಾಗಲಿ, ತಣ್ಣಗಿರೋದು ಏನು ಪದಾರ್ಥ ಆಗಲಿ ಸೇವಿಸಲೇಬೇಕು. ಇಷ್ಟು ಬಿಸಿಲಿದೆ ಬ್ಯಾಂಗ್ಳೂರಲ್ಲಿ. ಸೊ ಇದನ್ನೆಲ್ಲ ತಡಿಬೇಕು ಅಂದರೆ ಇವೆಲ್ಲನೂ ನೆಸಸರಿ. ನನಗಂತೂ ಅರುಣ್ ಐಸ್ ಕ್ರೀಮ್ದು ಐಸ್ ಕ್ರೀಮ್ಸ್ ಇಷ್ಟ ಆಗುತ್ತೆ. ವೆರೈಟೀಸು ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಆ್ಯಂಡ್ ಒಳ್ಳೆಯದು. ಸೊ ನಾನು ಇದನ್ನು ಸ್ಟಾಕ್ ಇಟ್ಕೊಂಡಕ್ಕೆ ತರಿಸಿದ್ದೀನಿ. ಮತ್ತಿಲ್ಲಿ ನಾನು ವೆನಿಲಾ ಐಸ್ ಕ್ರೀಮ್ ಬಾಕ್ಸ್ ತರಿಸಿದ್ದೀನಿ. ಇದೇನಕ್ಕೆ ಅಂದರೆ ವ್ಯಾಫಲ್ಲು, ಫ್ರೂಟ್ ಸಲಾಡು ಮಾಡಿದ್ರೆ ಅದ್ರ ಮೇಲೆ ಹಾಕ್ಕೊಂಡು ತಿನ್ನಲಿಕ್ಕೆ ಕೊಡ್ತೀನಿ. ಸೊ ಮಕ್ಕಳಿಗೂ ಒಳ್ಳೆಯದು, ನಾನು ತಿನ್ನೋಕ್ಕೆ ಇಷ್ಟಪಡ್ತೀನಿ. ಸೊ ಇಷ್ಟನ್ನು ಸ್ಟಾಕ್ ಇಟ್ಕೊಂಡಕ್ಕೆ ತರಿಸಿದ್ದೀನಿ. ಸ್ವಲ್ಪ ದಿನಸಿ ಬೇಕಾಗಿತ್ತು ಮನೆಗೆ, ಲವಂಗ ಅಂತೆ, ತ್ರೀ ರೋಸಸ್ ಪುಡಿ, ಮತ್ತು ಉದ್ದಿನಬೇಳೆ, ದೋಸೆ ಅಕ್ಕಿ, ಇಡ್ಲಿ ಅಕ್ಕಿ ಅವೆಲ್ಲನೂ ತರಿಸಿದ್ದೀನಿ. ತ್ರೀ ರೋಸಸ್ ಟೀ ನಾನು ಡೈಲಿ ಬೆಳಗ್ಗೆ ಕುಡಿತೀನಿ. ಟೀ ಇಲ್ಲದೆ ನನಗೆ ದಿನನೇ ನಡೆಯಲ್ಲ ಅಂತ ಅನಿಸುತ್ತೆ. ಮತ್ತು ನನ್ನ ಮಗ ಪನ್ನೀರ್ ಪಲಾವ್ ಮಾಡೋಕ್ಕೆ ಹೇಳ್ದ, ಸೊ ಬಾಸ್ಮತಿ ಅಕ್ಕಿನೂ ತರಿಸಿದ್ದೀನಿ. ಸೊ ಐಸ್ ಕ್ರೀಮ್ಸ್ ಎಲ್ಲನೂ ಫ್ರೀಝರಲ್ಲಿ ಇಟ್ಟು ಸ್ಟಾಕ್ ಮಾಡ್ತಾಯಿದ್ದೀನಿ. ಬಂಡಿಯಲ್ಲಿ ಕಡಲೆಕಾಯಿ ಚೆನ್ನಾಗಿದೆ ಅಂತ ಒಂದು ಕೆ ಜಿಯಷ್ಟು ಕಡಲೆಕಾಯಿ ತಂದಿದ್ರು ನಮ್ಮ ಮನೆಯವರು. ಚೆನ್ನಾಗಿ ತೊಳೆದೆ, ತುಂಬ ಮಣ್ಣಿತ್ತು, ಮೂರ್ನಾಲ್ಕು ಸಲ ತೊಳೆದಿದ್ದೀನಿ. ನೀವೆಲ್ಲ ಕಡಲೆಕಾಯಿನ ಬೇಯಿಸ್ಕೊಂಡು ತಿನ್ನೋಕ್ಕೆ ಇಷ್ಟಪಡ್ತೀರಾ, ಫ್ರೈ ಮಾಡ್ಕೊಂಡು ತಿನ್ನೋಕ್ಕೆ ಇಷ್ಟಪಡ್ತೀರಾ? ಕಮೆಂಟ್ಸ್ ಮೂಲಕ ತಿಳಿಸಿ. ನನಗಂತೂ ಬಾಯ್ಲ್ ಮಾಡಿದ್ರೆ ಇಷ್ಟ, ನಮ್ಮ ಮನೆಯವ್ರಿಗೆ ಫ್ರೈ ಮಾಡೋದು ಇಷ್ಟ. ಸೊ ಅರ್ಧ ಹಾಗೆ ಅರ್ಧ ಹೀಗೆ ಮಾಡಿರ್ತೀನಿ. ಫ್ರೈ ಮಾಡೋದು ಹೊಸ ರೀತಿ ನಿಮ್ಗೆ ಹೇಳ್ಕೊಡ್ತೀನಿ ಬನ್ನಿ. ಓವೆನ್ ಪ್ರೂಫ್ ಬೌಲ್ ಯಾವುದಾದ್ರೂ ತೊಗೋಬೋದು, ಅಥವಾ ಈ ಥರ ದಪ್ಪನಾಗಿರೋಂಥ ಗಾಜಿನ ಬೌಲ್ ತಗೊಳ್ಳಿ. ತೊಳ್ಕೊಂಡಿರೋಂಥ ಕಡಲೆಕಾಯಿನ ಈ ಬೌಲಲ್ಲಿ ಹಾಕಬೇಕು. ನೀಟಾಗಿ ತೊಳೆದು ಅದನ್ನು ಟವಲಲ್ಲಿ ತೇವಾಂಶ ಎಲ್ಲ ಒರೆಸಿನೂ ಹಾಕ್ಬೋದು, ಅಥವಾ ತೇವೆ ಇದ್ದಂಗೆನೂ ಹಾಕ್ಬೋದು. ಈ ಥರ ಓವೆನಲ್ಲಿಟ್ಟು ಮೈಕ್ರೋವೇವ್ ಮೋಡಲ್ಲಿ ಎರಡು ನಿಮಿಷ ಮೈಕ್ರೋವೇವ್ ಮಾಡಬೇಕು. ಇದು ಟೋಟಲ್ ಆರು ಅಥವಾ ಎಂಟು ನಿಮಿಷ ತಗೊಳುತ್ತೆ, ಡಿಪೆಂಡ್ಸ್ ಆನ್ ಕಡಲೆಕಾಯಿ ಹೇಗಿದೆ ಅಂತ. ನಂದು ಎಂಟು ನಿಮಿಷ ತಗೊಂತು. ಸೊ ನಾಲ್ಕು ಇಂಟರ್ವೆಲ್ಸ್, ಪ್ರತಿ ಎರಡು ನಿಮಿಷ ಆದಮೇಲೂ ಈಚೆ ತೆಗೆದು ಒಂದು ಸಲ ಮಿಕ್ಸ್ ಮಾಡಿ ಚೆಕ್ ಮಾಡಿ ಮತ್ತೆ ಎರಡು ನಿಮಿಷ ಇಡ್ತೀನಿ. ಆ ಥರ ನಾಲ್ಕು ಸಲ ಇಟ್ಟಾಯಿತು. ಸೊ ಎಂಟು ನಿಮಿಷಕ್ಕೆ ಎಲ್ಲ ಕಡಲೆಕಾಯಿನೂ ಚೆನ್ನಾಗಿ ಫ್ರೈ ಆಗಿತ್ತು. ನೀವು ಬೇಕಾದರೆ ಒಂದು ಎರಡೆರಡು ನಿಮಿಷಕ್ಕೂ ಒಂದೊಂದು ಪೀಸ್ ಮಾಡಿ ಚೆಕ್ ಮಾಡ್ಬೋದು, ಆಗಿದೆಯಾ ಇಲ್ವಾ ಅಂತ. ಆಗಿದ್ರೆ ಹಾಗೆ ತಿನ್ಬೋದು, ಇಲ್ಲಾಂದರೆ ಇನ್ನೊಂದು ಎರಡು ನಿಮಿಷ ಇಡಿ. ಸೊ ಮೈಕ್ರೋವೇವಲ್ಲಿ ಕಡಲೆಕಾಯಿನ ಫ್ರೈ ಮಾಡ್ಕೊಳ್ಳೋದು ತುಂಬ ಅಂದರೆ ತುಂಬಾ ಈಸಿ ಫ್ರೆಂಡ್ಸ್. ನೀವು ನೆಕ್ಸ್ಟ್ ಟೈಮ್ ಈ ಥರ ಟ್ರೈ ಮಾಡಿ. ಬಾಂಡಿಯಲ್ಲಿ ಉಪ್ಪು ಹಾಕಿ ಮಣ್ಣು ಹಾಕಿ ನಿಂತ್ಕೊಂಡು ಫ್ರೈ ಮಾಡೋದ್ರೆ ಕಾಲು ಗಂಟೆ ಇಪ್ಪತ್ತು ನಿಮಿಷ ಆಗುತ್ತೆ, ಕಾಲು ನೋವುತ್ತೆ. ಸೊ ಈ ಥರ ಡಿಫ್ರೆಂಟಾಗಿ ಟ್ರೈ ಮಾಡಿದ್ರೆ ಟೈಮು ಮಿಕ್ಕತ್ತೆ, ಈಸಿನೂ ಅನಿಸುತ್ತೆ. ನಾನು ಇದನ್ನು ಬೆಲ್ಲದಲ್ಲಿ ತಿಂತೀನಿ. ನಮ್ಮವರು ಹಸಿಮೆಣ್ಸಿನ್ಕಾಯಿ, ಉಪ್ಪು ಮತ್ತು ಈ ಬೆಳ್ಳುಳ್ಳಿ ಜೊತೆ ತಿಂತಾರೆ. ಸೊ ಎಲ್ಲರೂ ಕೂತ್ಕೊಂಡು ಸಾಯಂಕಾಲ ಕಾಫಿ ಹೊತ್ತಿಗೆ ಕಡಲೆಕಾಯಿನ ಸೇವಿಸಿ ಮತ್ತೊಂದು ಲೋಟ ಬಿಸಿ ಬಿಸಿ ಕಾಫಿನ ಕುಡಿದು ನಮ್ಮ ಸಂಡೇನ ಎಂಡ್ ಮಾಡಿದ್ವಿ. ಸೊ ನೀವು ಯಾವ ಥರ ಇಷ್ಟಪಡ್ತೀರಾ ಕಡಲೆಕಾಯಿನ ತಿನ್ನೋದು ಅಂತ ಕಾಮೆಂಟ್ಸ್ ಮೂಲಕ ತಿಳಿಸಿ. Thank you.